Hi, hello, welcome back my YouTube channel. ನೀವು ನೋಡ್ತಿದ್ರೆ JK Kannada Keerthikumar J. ಇವತ್ತಿನ ವೀಡಿಯೋದಲ್ಲಿ ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಈ ಅಡಿಕೆ ತೋಟದಲ್ಲಿ ಅಡಿಕೆ ತೋಟ ಮಾಡಿರೋಂಥವ್ರು ಅಡಿಕೆ ತೋಟಗಳಲ್ಲಿ ಉಪಬೆಳೆಯಾಗಿ ಏನೆಲ್ಲ ಹಾಕ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ, ದಯವಿಟ್ಟು ವೀಡಿಯೋನ ಸ್ಕ್ರಿಪ್ಟ್ ಮಾಡ್ದಂಗೆ ವೀಡಿಯೋನ ಪೂರ್ತಿ ನೋಡಬೇಕು ಅಂತ ಕೇಳ್ಕೊತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ವಿಸಿಟ್ ಮಾಡ್ತಾಯಿದ್ದೀರಾ, ಅದನ್ನು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು, ಮರಿದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅಡಿಕೆ ತೋಟದಲ್ಲಿ ಕೆಲವು ರೈತರುಗಳು ಅಡಿಕೆ ತೋಟಕ್ಕೆ ಮಾತ್ರ ಸೀಮಿತವಾಗಿರ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗ್ಬಾರ್ದು ಸ್ನೇಹಿತರೆ. ಏನಕ್ಕೆ ಅಂತಂದರೆ, ಈಗ ಅಡಿಕೆ ತುಂಬಾ, ಅಂದರೆ ಅಡಿಕೆ ನಾಟಿ ತುಂಬ ಎಕರೆಗಟ್ಟಲೆ, ಲಕ್ಷಾಂತರ ಎಕರೆಗಟ್ಟಲೆ ಆಗ್ತಾಯಿದೆ. ಮುಂದೆ ಅಡಿಕೆ ರೇಟ್ ಏನಾಗುತ್ತೆ ಅಂತ ನಮಗೆ ಹೇಳಕ್ಕೆ ಬರಲ್ಲ ಸ್ನೇಹಿತರೆ. ಅದಕ್ಕೆ ನಾವು ಈ ಅಡಿಕೆ ತೋಟದ ಒಳಗಡೆ ಯಾವ ರೀತಿ ಉಪಬೆಳೆಯಾಗಿ ಬೆಳ್ಕೋಬೋದು ಅಂತ, ಉಪಬೆಳೆನ ಬೆಳ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅಡಿಕೆ ತೋಟದ ಒಳಗಡೆ ಒಂದು ಸಾಲು ಬಿಟ್ಟು ಒಂದು ಸಾಲು ಕೋಕೋ ನೆಡ್ಬೋದು. ಕೋಕೋ ನೆಡೋದ್ರಿಂದ ಏನು ಉಪಯೋಗ ಅಂತಂದರೆ, ನಮಗೆ ಇನ್ಕಮ್ಮು ಹಂಗೆ ಬರುತ್ತೆ. ಆಮೇಲೆ ಅದ್ರ ಇದರಲ್ಲಿ ಅದು ಎಲೆಗಳನ್ನ ವರ್ಷ ವರ್ಷ ಎಷ್ಟೋ ಕೆಜಿಗಳು, ಒಂದೊಂದು 100-100 ಕೆಜಿ, ವರ್ಷಕ್ಕೆ 100-100 ಕೆಜಿ ಎಲೆನ ಉದುರಿಸುತ್ತೆ ಕೋಕೋ ಗಿಡ. ಅದರಿಂದ ಈ ಅಡಿಕೆ ತೋಟಗಳಲ್ಲಿ ಮೇನ್ ಕ್ರಾಪ್ಗಳಿಗೆ ಒಳ್ಳೆ ಗೊಬ್ಬರ ಆಗಿ ಕನ್ವರ್ಟ್ ಆಯ್ತದೆ. ಆ ಕೋಕೋ ಗಿಡ ಅಂಶ ಎಲೆಯಲ್ಲಿ ಪೊಟ್ಯಾಷಿಯಂ ಅಂಶ ಯಥೇಚ್ಛವಾಗಿ ಇರೋದ್ರಿಂದ ಅಡಿಕೆ ಗಿಡಗಳಿಗೆ ಆಗ್ಬೋದು, ತೆಂಗಿನ ಗಿಡಗಳಿಗೆ ಆಗ್ಬೋದು, ತುಂಬಾ ಅನುಕೂಲವಾಗಿ ಇರುತ್ತೆ ಸ್ನೇಹಿತರೆ. ಎರಡನೇದು ಬಾಳೆ ಬೆಳ್ಕೊಬೋದು ನಾವು. ಕೆಲವು ರೈತರುಗಳು ಅಡಿಕೆ ಗಿಡ ನಾಟಿ ಮಾಡುವಾಗ ಮಾತ್ರ ಒಂದೆರಡು ವರ್ಷ ಬಾಳೆನ ಹಾಕ್ತಾರೆ. ಆ ನಂತರ ತೆಗೆದುಬಿಟ್ಟು ಸುಮ್ಮನೆ ಬಿಟ್ಬಿಡ್ತಾರೆ. ಹಂಗೆ ಮಾಡಬಾರ್ದು. ಏನಕ್ಕೆ, ಯಾವ ರೀತಿ ಬಾಳೆ ಹಾಕೊಬೇಕು ಅಂತಂದರೆ, ನೋಡಿ, ಈ ಸಾಲು ಬಿಟ್ಟು ಒಂದು ಸಾಲು ಹಾಕೊಂಡ್ರೆ, ಗುಂಪು ಬಾಳೆ ಥರ ಮಾಡ್ಕೊಂಡ್ರೆ, ಆಮೇಲೆ ಏನು ಬಂಡವಾಳ ಹಾಕ್ತಾನೆ ಅಂದರೆ ನೆಡೋಕೆ ಮಾತ್ರ, ಕಂದು ಗಿಂದು ತಗೊಬರಕ್ಕೆ ಮಾತ್ರ ಬಂಡವಾಳ ಹಾಕ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಗುಂಪು ಬಾಳೆ ಮಾಡೋದ್ರಿಂದ ಒಂದು ವರ್ಷ ಕಳೀತಾ ಇದ್ದಂಗೆ ಆದಾಯ ಬರೋಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಎರಡನೇದು ಕಾಡು ಮೆಣಸು. ಕಾಡು ಮೆಣಸು ಬಳ್ಳಿನ 10, 5, 7 ವರ್ಷ ಮೇಲ್ಪಟ್ಟ ಅಡಿಕೆ ಮರಗಳಲ್ಲಿ ಕಾಡು ಮೆಣಸನ್ನ ಹಬ್ಬಿಸ್ಕೊಂಬೋದು. ಅದರಿಂದ ಒಳ್ಳೆ ಕೆಜಿ 500-600 ರೂಪಾಯಿ ಇರೋದ್ರಿಂದ ಅದರಲ್ಲೂ ಒಳ್ಳೆ 3 ವರ್ಷಕ್ಕೆಲ್ಲ ಫಸಲು ಬರುತ್ತೆ. ಈ ಅಡಿಕೆನೇ ಸೀಮಿತವಾಗಿ ಹಾಕೊಂಬಾರ್ದು. ಮುಂದಿನ ದಿನಗಳಲ್ಲಿ ಅಡಿಕೆ ರೇಟು ಹೇಗಾಗುತ್ತೋ ಅಂತ ಹೇಳಿ ಬರೋಕ್ಕಾಗಲ್ಲ, ಹೇಳೋಕ್ಕಾಗೋದಿಲ್ಲ. ಸೊ ಅದಕ್ಕೂ ನಾನು ಹೇಳ್ತಾ ಇದ್ದೀನಿ ಅಂತಂದು ಏನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಅಡಿಕೆ ಮಾತ್ರನೇ ಬೆಳೆಯೋಕೆ ಹೋಗ್ಬೇಡಿ. ಅದ್ರ ಒಳಗಡೆ ಅಡಿಕೆ ತೋಟದಲ್ಲಿ ಉಪಬೆಳೆಯಾಗಿ ಕೋಕೋ, ಮೆಣಸುನ ಬೆಳ್ಕೊಂಬೋದು. ಆಮೇಲೆ ಈ ಕೆಲವು ತೋಟಗಳಲ್ಲಿ ತೋಟದ ಕಾಟ ಜಾಸ್ತಿ ಆಗಿರುತ್ತೆ. ಅದಕ್ಕೇನು ಕಾರಣ ಅಂತ ಅಂದರೆ, ಈ ನೋಡ್ತಾ ಇದ್ದೀರ ಇಲ್ಲಿ ನಾವು ಅಡಿಕೆ ತೋಟದ ಕೆಳಗಡೆ ಅದಕ್ಕೆ ತೋಡಗಳಿಗೆ ಆಗಲಿ ಪಕ್ಷಿಗಳಿಗೆ ಆಗಲಿ ತಿನ್ನೋಕ್ಕೆ ಏನೂ ಇರೋಲ್ಲ. ಅದಕ್ಕೋಸ್ಕರ ಅದು ಮೇಲ್ಗಡೆ ಹೋಗಿ ಎಳ್ನೀರನ್ನ ಕುಕ್ಕೋದು, ಇಲ್ಲ ಅಡಿಕೆ ಕಾಯಿನ ಅರಳನ್ನ ಉದುರ್ಸೋದು, ಆ ರೀತಿ ಮಾಡುತ್ತೆ. ಆಮೇಲೆ ಅಲ್ಲಲ್ಲಿ ಒಂದು ಏಳೆಂಟು ರೀತಿ ಒಂದು ಹಣ್ಣಿನ ಗಿಡಗಳು ಹಾಕೊಬಿಟ್ರೆ ಅದು ಮೇಲ್ಗಡೆ ಹಣ್ಣಿರೋದ್ರಿಂದ ಪಕ್ಷಿಗಳೇ ಆಗಲಿ ತೋಡಗಳಾಗಲಿ ಮೇಲ್ಗಡೆ ಹತ್ತಕ್ಕೆ ಹೋಗಲ್ಲ. ಯಾಕೆಂದರೆ ಆಹಾರ ಇಲ್ಲೇ ಸಿಗೋದ್ರಿಂದ ಅವು ಏನು ಮಾಡ್ತವೆ, ಮೇಲ್ಗಡೆ ನೋಡೋಕೆ ಹೋಗಲ್ಲ, ನಮಗೆ ಇಲ್ಲಿ ಸಿಗುತ್ತೆ. ಅಂದರೆ ಆದಾಯ ಮೇಲ್ಗಡೆ ಅಡಿಕೆನೇ ಆಗಲಿ ತೆಂಗಳೇ ಆಗಲಿ ಆದಾಯ ಸಿಗುತ್ತೆ. ಆಮೇಲೆ ಇನ್ನೊಂದು ಬಾರ್ಡ್ರಲ್ಲಿ ನೀವು ಇನ್ನೊಂದು ರೀತಿ ಹಣ್ಣು ಹಾಕೊಂಬೋದು. ಬಟರ್ ಫ್ರೂಟ್ ಅಂತ ಇದೆಯಲ್ಲ ಸ್ನೇಹಿತರೆ, ಬಟರ್ ಫ್ರೂಟು ಕೆ ಜಿಗೆ ಎಷ್ಟು ಹೆಚ್ಚು ಕಡಿಮೆ 100ರಿಂದ 150ರಿಂದ 200 ರೂಪಾಯಿ ಪರ್ ಕೆಜಿ ಇದೆ. ಅಲ್ಲಿ ಬಾರ್ಡ್ರ್ ಸುತ್ತ ಒಂದೊಂದು ಒಂದು ಎಷ್ಟು 25 ಅಡಿ 25 ಅಡಿ ಉದ್ದಕ್ಕೆ ಒಂದೊಂದು ಬಟರ್ ಫ್ರೂಟ್ ಹಾಕೋಬೋದು. ಅದರಿಂದನೂ ಆದಾಯ ಒಳ್ಳೆ ಚೆನ್ನಾಗಿದೆ. ಮತ್ತು ಅದು ಬಿಟ್ಟರೆ ಅಂತಂದರೆ ಜಾಯಿಕಾಯಿ, ಅದನ್ನು 30 ಅಡಿ 30 ಅಡಿ ಅಂತರದಲ್ಲಿ ಬಾರ್ಡ್ರಲ್ಲೇ ಆಗಲಿ ಒಳಗಡೆನೂ ಬರುತ್ತೆ. ಅದಕ್ಕೆ ಅದನ್ನು ತೆಂಗು ಅಡಿಕೆ ತೋಟದ ಒಳಗಡೆನೇ ಹಾಕ್ಬೇಕು. ಏನಕ್ಕೆ ಅಂತಂದರೆ ಅರ್ಧ ಪರ್ಸೆಂಟು ಬಿಸಿಲು ಬೇಕು, 50 ಭಾಗ ಬಿಸಿಲು 50 ಭಾಗ ನೆರಳು ಇದ್ದರೆ ಅದು ಚೆನ್ನಾಗಿ ನೀಟಾಗಿ ಬಾಣೆತ್ತರಕ್ಕೆ ಬೆಳೀತಿದೆ. ಆದ 4-5 ವರ್ಷ ಆದಮೇಲೆ ಆ ಜಾಯಿಕಾಯಿ ಜಾಯಿಪತ್ರೆಯಿಂದ ಒಳ್ಳೆ ಆದಾಯ ಇದೆ ಸ್ನೇಹಿತರೆ. ಆಮೇಲೆ ಇನ್ನೊಂದು ಕ್ರಾಪು, ಆಮೇಲೆ ಇದು ಕಾಫಿ ಗಿಡನೂ ಅಲ್ಲಲ್ಲಿ ನೆಟ್ಕೊಬೋದು. ಆಮೇಲೆ ಬೇರೆ ಬೇರೆ ಥರ ನರ್ಸರಿಗಳಲ್ಲಿ ಸಿಗೋಂಥ ಹಣ್ಣುಗಳನ್ನ, ಹಣ್ಣಿನ ಗಿಡಗಳನ್ನ ತಗೊಬಂದು ನೆಟ್ಕೊಬೋದು. ನಮಗೆ ದಿನನಿತ್ಯ ಆದಾಯ ಬೇಕು ಅಂತ ಅಂದರೆ ನಿಂಬೆ ಗಿಡ ನೆಡ್ಬೋದು. ನಿಂಬೆ ಹಣ್ಣಲ್ಲಿ ಹೆಚ್ಚು ಕಡಿಮೆ ಇವಾಗ ಈಗಿನ ರೈಟಲ್ಲಿ ಪ್ರೆಸೆಂಟ್ ರೈಟು ಹೆಚ್ಚು ಕಮ್ಮಿ ಒಂದಕ್ಕೆ ಅಂಗಡಿಗಳಲ್ಲಿ 7 ರೂಪಾಯಿ, 8 ರೂಪಾಯಿ ಮಾರ್ತವ್ರೆ. ನಮಗೆ ಬೇರೆ ಬ್ಯಾಡಿ, ಒಂದು 4 ರೂಪಾಯಿ ಸಿಕ್ಕಿದ್ರೂ 100 ಹಣ್ಣಿಗೆ 400 ರೂಪಾಯಿ ಸಿಕ್ಕಿದ್ರು ತುಂಬ ಆದಾಯ ಇದೆ. ಆದ್ದರಿಂದ ನಾನು ಏನು ಹೇಳ್ತೀನಿ ಅಂತಂದರೆ, ಮೇನ್ ಕ್ರಾಪ್ನ ಅಡಿಕೆ ತೆಂಗು ಇದ್ದಂಥವ್ರು ಉಪಬೆಳೆಯಾಗಿ ಈ ರೀತಿ ಹಣ್ಣಿನ ಗಿಡಗಳಾಗಲಿ, ಕೋಕೋ ಗಿಡ ಆಗಲಿ, ಮೆಣಸಿನ ಬಳ್ಳಿ ಆಗಲಿ ಈ ರೀತಿ ಹಾಕೊಂಡ್ರೆ, ಅಲ್ಲಲ್ಲಿ ನೀವು ಗೊಬ್ಬರದ ಗಿಡಗಳನ್ನು ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗೊಬ್ಬರದ ಗಿಡಗಳು ಯಾವುದು ಯಾವುದು ಅಂತಂದರೆ ಗ್ಲಿಸಿಡಿಯಾ ಇರ್ಬೋದು, ಸೆಣಬಿರ್ಬೋದು, ಮತ್ತು ಹುರುಳಿ, ರಾಗಿ, ಅದು ಅಂಥ ಬೆಳೆ ದ್ವಿದಳ ಧಾನ್ಯಗಳಾಗಿರ್ಬೋದು. ಅದನ್ನು ಕೆಳಗಡೆ ಬುಡದಲ್ಲಿ ನೆಲದಲ್ಲಿ ಬೆಳೆಯೋದ್ರಿಂದ ಒಳ್ಳೆ ಹಸಿರೆಲೆ ಗೊಬ್ಬರ ಆಗಿ ಅಡಿಕೆ ತೋಟಗಳಿಗೆ ಸಿಗುತ್ತೆ. ಆಮೇಲೆ ಮೇನಾಗಿ ಅಡಿಕೆ ತೋಟದಲ್ಲಿ ಉಳುಮೆ ಮಾಡ್ಸೋಕೆ ಹೋಗ್ಬಾರ್ದು. ಉಳುಮೆ 4 ವರ್ಷದ ಆದಮೇಲೆ ಉಳುಮೆ ಮಾಡ್ಸೋದನ್ನ ನಿಲ್ಲಿಸ್ಬಿಟ್ಟು ಒಂದು ಸಲ ದ್ವಿದಳ ಧಾನ್ಯನೇ ಆಗಲಿ ಈ ಥರದ ಉಪ ಬೆಳೆಗಳನ್ನ ಬೆಳ್ಕೊಳ್ಳೋದ್ರಿಂದ ನಮಗೆ ತುಂಬಾ ಆದಾಯ ಬರೋಂಥದ್ದು. ಆಮೇಲೆ ಕಾಫಿ ಗಿಡನೂ ಅಲ್ಲಲ್ಲಿ ಹಾಕೊಬೋದು. ಏಕೆಂತಂದರೆ ಬೇರೆ ಹೊರ್ಗಡೆ ಅಂಗಡಿಗಳಲ್ಲಿ ಕೆಮಿಕಲಿಂದ ಎಲ್ಲ ಕೆಮಿಕಲಲ್ಲಿ ಮಿಕ್ಸ್ ಮಾಡಿ ಕಾಫಿ ಗಿಡನ ಕಾಫಿ ಪೌಡ್ರು ಮಾಡಿಕೊಡ್ತಾರೆ. ಉದಾಹರಣೆಗೆ ಕಾಫಿ ಬೀಜದ ಬದಲು ಹುಣಸೆ ಬೀಜ, ಹುಣಸೆ ಬೀಜನ ಪುಡಿ ಪೌಡ್ರ್ ಮಾಡಿಬಿಟ್ಟು ಅದನ್ನು ಕಾಫಿ ಪೌಡ್ರ್ ಒಳಗಡೆ ಮಿಕ್ಸ್ ಮಾಡಿ ಕೊಡೋಂಥ ಸಾಧ್ಯತೆ ಇದೆ, ಕೊಡ್ತಾ ಇದ್ದಾರೆ ಕೆಲವರು. ಅದಕ್ಕೆ ಮೋಸ ಹೋಗ್ಬಾರ್ದು ಅಂತಂದರೆ ನಾವು ಅಲ್ಲಲ್ಲಿ ಒಂದೊಂದು ಕಾಫಿ ಗಿಡನ ಹಾಕೊಳ್ಳೋದ್ರಿಂದ ನಾವು ಪ್ಯೂರ್ ಕಾಫಿನ ಕುಡಿಬೋದು. ಆಮೇಲೆ ಬಾಳೆಯಲ್ಲೂ ತುಂಬಾ ಆದಾಯ ಬರುತ್ತೆ. ಯಾಕೆಂತಂದರೆ ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕೊಳ್ಳೋದ್ರಿಂದ ಹತ್ತತ್ತಡಿ ಒಂದು ಗುಂಪು ಬಾಳೆ ಅಂತಂದರೆ ಇಲ್ಲಿ ಹಾಕಿರ್ತೀರಿ, 10 ಅಡಿ ಬಿಟ್ಟು ಅಲ್ಲಿ ಹಾಕೊಳ್ಳೋದ್ರಿಂದ ಅದು ಅಷ್ಟೊಂದು ಕಸ, ಅಷ್ಟೊಂದು ಗಲೀಜು ಬರೋಲ್ಲ. ಆಮೇಲೆ ಅದರಿಂದ ತ್ಯಾಜ್ಯಗಳು ಚೆನ್ನಾಗಿ ಬರೋದ್ರಿಂದ ಪೊಟ್ಯಾಸಿಯಮ್ ಅಂಶನ ತುಂಬ ಹೇರಳವಾಗಿ ಈ ಅಡಿಕೆ ಮರಗಳಿಗೆ ಆಗಲಿ, ತೆಂಗಿನ ಮರಗಳಿಗೆ ಆಗಲಿ ಪೊಟ್ಯಾಷ್ ಅಂಶ ಭೂಮಿಗೆ ಇಳೀತದೆ. ಆದ್ದರಿಂದ ನಾನು ಏನಪ್ಪ ಹೇಳ್ತೀನಿ ಅಂತಂದರೆ, ನೀವು ರೈತರುಗಳು ಸಪ್ರೇಟ್ ಅಡಿಕೆಗೋಸ್ಕರನೇ, ಅಡಿಕೆಯಿಂದನೇ ಆದಾಯ ತಗೊಳ್ಳೋದು ಅಂದರೆ ಈಗ ರೇಟ್ ಇರ್ಬೋದು, ಮುಂದೆ ಹೆಂಗೆ ಏನು ಅಂತ ಅಡಿಕೆದು ಹೇಳೋದಕ್ಕೆ ಬರೋದಿಲ್ಲ. ಏಕೆ ಅಂತಂದರೆ ನಮ್ಮ ದಿನನಿತ್ಯ ಉಪಯೋಗಿಸೋ ವಸ್ತುಗಳನ್ನ, ಅಂದರೆ ಕಾಫಿ ಆಗ್ಬೋದು, ಏನೇ ಪ್ರತಿಯೊಂದು ಆಹಾರ ಪದಾರ್ಥಗಳನ್ನ ನಾವೇ ಬೆಳ್ಕೊಳ್ಳೋದ್ರಿಂದ ನಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಇನ್ಕಮ್ಮು ಬರುತ್ತೆ. ಆಮೇಲೆ ಇದನ್ನು ಚಕ್ಕೆ ಲವಂಗ ಗಿಡಗಳ್ನು ಹಾಕೊಬೋದು ಅಡಿಕೆ ತೋಟದ ಒಳಗಡೆ. ಎಲೆ, ವೀಳ್ಯದೆಲೆ ಹಬ್ಬಿಸ್ಬೋದು. ತುಂಬಾ ಕ್ರಾಪ್ಸು ಮಾಡೋಂಥದ್ದು ಇದೆ. ಅದನ್ನು ಮುಂದಿನ ದಿನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಅಳವಡಿಸ್ಕೋಬೇಕು. ನಾವು ಅಳವಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀವಿ. ಯಾಕೆ ಅಂತಂದರೆ ಅದಕ್ಕೆ ಯಥೇಚ್ಛವಾಗಿ ಒಂದೇ ಸಲ ಮಾಡಿ ಅಂತ ಹೇಳೋಕ್ಕಾಗಲ್ಲ. ವರ್ಷ ವರ್ಷ ಡೆವಲಪ್ಮೆಂಟ್ ಮಾಡ್ಕೊಂಡು, ಈ ವರ್ಷ ಕೋಕೋ ಗಿಡ ನೆಟ್ರಿ, ಮುಂದೆ ನೆಕ್ಸ್ಟ್ ಇಯರು ಪೇಪರ್ ಹಬ್ಬಿಸ್ಬೋದು. ಅದ್ರ ನೆಕ್ಸ್ಟು ಕಾಫಿ, ಆಮೇಲೆ ಜಾಯ್ಕಾಯಿ ಪತ್ರೆ, ಚಕ್ಕೆ ಲವಂಗ, ಮುಂದೆ ಹಂತ ಹಂತವಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಆಹಾರನ, ಪದಾರ್ಥವ ನಾವೇ ಸ್ವತಃ ಬೆಳೆಸ್ಕೊಂಡು ಬೇರೆಯವ್ರಿಗೂ ಕೂಡ ಕೊಡ್ಬೋದು, ಬೇರೆಯವ್ರಿಗೂ ಮಾರಾಟ ಮಾಡ್ಬೋದು. ಅದರಲ್ಲಿ ಇನ್ಕಮ್ಮು ಎಲ್ಲ ಚೆನ್ನಾಗಿ ಸಿಗುತ್ತೆ. ನಾ ಈಗ ಏನಪ್ಪ ಹೇಳ್ತೀನಿ ಅಂದರೆ, ಅಡಿಕೆ ತೋಟದಲ್ಲಿ ಬರೀ ಅಡಿಕೆನೇ ಬೆಳೆಯೋಂಥ ರೈತರುಗಳು ಈ ರೀತಿ ಉಪ ಬೆಳೆಗಳನ್ನ ನಾನು ಬೆಳೆಯೋದ್ರಿಂದ ನಿಮಗೆ ಹೆಚ್ಚು ಆದಾಯ ಸಿಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you for watching.